ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಮಾಡಿರುವ ಭಗವದ್ಗೀತೆಯ ಕುರಿತಾದಂತಹ ಉಪನ್ಯಾಸ ಮಾಲಿಕೆಯಲ್ಲಿ ಆತ್ಮಜ್ಞಾನದಿಂದ ಕೃತಕೃತ್ಯತೆ ಎಂಬ 9ನೆಯ ಉಪನ್ಯಾಸಕ್ಕೆ ಸ್ವಾಗತ. ಆತ್ಮನು ತನ್ನ ಸ್ವರೂಪದಿಂದಲೇ ಯಾವಾಗಲೂ ಇರುತ್ತಾನೆ. ಆದ್ದರಿಂದ ಸದ್ರೂಪನು. ಅನಾತ್ಮವಾದ ದೇಹಾದಿಗಳೆಲ್ಲವೂ ಇದ್ದಂತೆ ಇರುವವಲ್ಲ. ಆದ್ದರಿಂದ ಅಸದ್ ರೂಪವು. ಆತ್ಮನಿಗೆ ಎಂದಿಗೂ ನಾಶವಿಲ್ಲ, ಅಂತೆಯೇ ದೇಹಗಳು ಎಂದೆಂದಿಗೂ ಇರುವವಲ್ಲ ಎಂದು ನಿಶ್ಚಯಿಸುವುದೇ ತತ್ವದೃಷ್ಟಿ. ಅದನ್ನು ಅವಲಂಬಿಸಿ ಶೋಕವನ್ನು ಬಿಡು ಎಂದು ಭಗವಂತನು ಹೇಳಿರುತ್ತಾನೆ. ಅಂತವಂತ ಇಮೇ ದೇಹ ನಿತ್ಯಸ್ಯೋಕ್ತ ಶರೀರಿಣಃ. ನಿತ್ಯನಾದ ಶರೀರಿಯ ಈ ದೇಹಗಳು ಅಂತವುಳ್ಳವು ಎಂಬ ಭಗವಂತನ ವಾಕ್ಯದಲ್ಲಿ ಆತ್ಮನಿಗೆ ಏಕವಚನವನ್ನು, ಶರೀರಿಗಳಿಗೆ ಬಹುವಚನವನ್ನು ಕೊಟ್ಟಿರುವುದನ್ನು ನಾವು ಮನನಂದುಕೊಳ್ಳಬೇಕು. ಈ ದೇಹಗಳು ಎಂದರೆ ಹಿಂದೆ, ಈಗ ಮತ್ತು ಮುಂದೆ ಬರುವ ಅನೇಕ ದೇಹಗಳು. ಲೋಕದಲ್ಲಿರುವ ಪ್ರಾಣಿಗಳಿಗೆ ಬೇರೆ ಬೇರೆಯಾಗಿ ಅಸಾಧಾರಣವಾಗಿರುವವೆಂದು ತೋರುವ ಲೆಕ್ಕವಿಲ್ಲದಷ್ಟು ದೇಹಗಳು. ಈ ದೇಹಗಳಿಗೆಲ್ಲ ಒಬ್ಬನೇ ಆತ್ಮನು. ಆ ಆತ್ಮನಿಗೂ ಈ ದೇಹಗಳಿಗೂ ಯಾವುದೊಂದು ಸಂಬಂಧವೂ ಇರುವುದಿಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿದ ಧರ್ಮ ಅಧರ್ಮಗಳಿಂದ ಈಗಿನ ಶರೀರವು ಉಂಟಾಗಿರುವುದೆಂದು ಹೇಳುವ ಶಾಸ್ತ್ರ ವಚನವು ವ್ಯಾವಹಾರಿಕವೇ. ಏಕೆಂದರೆ ಹಿಂದಿನ ಜನ್ಮದಲ್ಲಿಯಾದರೂ ಶರೀರಕ್ಕೂ ಆತ್ಮನಿಗೂ ಸಂಬಂಧವು ನಿಜವಾಗಿ ಇತ್ತೆಂಬುದಕ್ಕೆ ಯಾವ ಅನುಭವ ಸಮ್ಮತವಾದ ಯುಕ್ತಿಯೂ ಇರುವುದಿಲ್ಲ. ಆದ್ದರಿಂದ ಆತ್ಮನಿಗೆ ಶರೀರಗಳ ಸಂಬಂಧವಿರುವುದೆಂದು ಇಟ್ಟುಕೊಂಡಿರುವುದು ಅಜ್ಞಾನಿಗಳು ಕಟ್ಟಿಹಾಕಿರುವ ಸಂಬಂಧವೇ ಹೊರತು ನಿಜವಲ್ಲ. ಶಾಸ್ತ್ರದಲ್ಲಿ ಅದಕ್ಕೆ ತಾತ್ಪರ್ಯವಿಲ್ಲ. ಎಲ್ಲ ಶರೀರಗಳಲ್ಲಿಯೂ ಒಬ್ಬನೇ ಆತ್ಮನಿರುವನೆಂದು ತಿಳಿಸುವುದೇ ಎಲ್ಲ ಉಪನಿಷತ್ತುಗಳಿಗೂ ಅವುಗಳ ಸಾರ ಸಂಗ್ರಹವಾದ ಭಗವದ್ಗೀತೆಗೂ ಗುರಿಯು. ಆದ್ದರಿಂದಲೇ ಉಪನಿಷತ್ತುಗಳಲ್ಲಿ ಹೇಳಿರುವಂತೆ ಗೀತೆಯಲ್ಲಿ ಆತ್ಮನು ಸರ್ವಭೂತಗಳ ಶರೀರದಲ್ಲಿಯೂ ಒಂದೇ ಸಮನಾಗಿ ಇರುವನೆಂದು ಹೇಳಿರುತ್ತದೆ.
ಆದ್ದರಿಂದ ಈ ಶರೀರಗಳಿಗೆ ಅಂತ ಉಂಟು ಎಂದರೆ ಎಂದಾದರೂ ಒಂದು ದಿನ ಅವು ನಾಶವಾಗತಕ್ಕವು ಎಂಬುದು ಅರ್ಥವಲ್ಲ. ಭಗವಂತನು ಅರ್ಜುನನಿಗೆ ದೇಹಗಳು ನಾಶವಾಗುವವು ಎಂಬುದನ್ನು ಹೊಸದಾಗಿ ಹೇಳಿಕೊಡಬೇಕಾದದ್ದೇನೂ ಇರಲಿಲ್ಲ. ಭೀಷ್ಮಾದಿಗಳ ಶರೀರಗಳು ನಾಶವಾಗುವವಲ್ಲ ಎಂದೇ ಅವನು ಶೋಕಿಸುತ್ತಿದ್ದನು. ಆದ್ದರಿಂದ ಭಗವಂತನ ಉಪದೇಶವು ಅದಲ್ಲ. ಈ ದೇಹಗಳು ಬರಿಯ ಹುಸಿಯ ತೋರಿಕೆಯವೇ. ಕನಸಿನ ದೇಹಗಳಂತೆಯೇ ಮಾಯಗಾರನು ನಿರ್ಮಿಸಿದ ದೇಹಗಳಂತೆಯೋ ತೋರುವ ಕಾಲಕ್ಕೆ ನಿಜವಾಗಿರುವಂತೆ ಕಾಣುತ್ತವೆ. ಆದರೆ ಈ ಮಾಯೆಯ ದೇಹಗಳಿಗೂ ಅಂತವುಂಟು. ಯಾವಾಗ ಯಾವಾಗ ಅವು ನಿಜವಾಗಿಲ್ಲ, ಆತ್ಮನೇ ನಿಜವಾಗಿರುವವನು ಎಂದು ಯಾವಾಗ ಅರಿತುಕೊಳ್ಳುವೆವೋ ಆ ಕೂಡಲೇ ಮಾಯೆಯ ದೇಹಗಳಿಗೂ ಅಂತವುಂಟು. ಈ ದೇಹಗಳು ಎಂದೋ ಎಲ್ಲಿಯೋ ಹೋಗುವವೆಂದು ತಿಳಿಯಬಾರದು. ಈಗಲೇ ಇಲ್ಲಿಯೇ ಅವು ಇಲ್ಲ ಎಂದು ತತ್ವಜ್ಞಾನಿಗೆ ಅವುಗಳ ನಿಜವು ಗೊತ್ತಾಗಿ ಬಿಟ್ಟಿರುವುದು. ಅವರ ದೃಷ್ಟಿಯನ್ನು ನೋಡಿದರೆ ಕೂಡಲೇ ಅವು ಕೊನೆಗಾಣುವವು. ಅವು ಇರಲೇ ಇರಲಿಲ್ಲವೆಂದು ನಮಗೆ ನಿಶ್ಚಯವಾಗಿ ಬಿಡುವುದು. ಅವು ತೋರುವುದು ಇಲ್ಲವಾಗಬೇಕಾದದ್ದೇನು ಇಲ್ಲ. ಅಂದರೆ ಒಮ್ಮೆ ತೋರುವುದು ನಂತರ ಇಲ್ಲವಾಗಬೇಕಾದದ್ದೇನೂ ಇಲ್ಲ. ಕನ್ನಡಿಯ ಪ್ರತಿಬಿಂಬದಂತೆ ಅವುಗಳ ಹುಸಿ ತೋರಿಕೆಯು ನಮ್ಮನ್ನು ವಂಚಿಸುವುದು. ಅಲ್ಲಿಂದ ಮುಂದಕ್ಕೆ ಎಂದೆಂದಿಗೂ ನಿಂತು ಹೋಗುವುದು. ಈ ಶ್ಲೋಕದಲ್ಲಿ ತಸ್ಮಾದ್ ಯುಧ್ಯಸ್ವ ಭಾರತ ಎಂಬ ನಾಲ್ಕನೆಯ ಪಾದದ ಸ್ವಾರಸ್ಯವನ್ನು ತಿಳಿದುಕೊಳ್ಳುವುದು ಅವಶ್ಯ. ಏಕೆಂದರೆ ಭಗವದ್ಗೀತೆಯು ಶೋಕ ಮೋಹಗಳನ್ನು ಕಳೆಯುವುದಕ್ಕೆ ಬಂದಿದೆಯೇ ಹೊರತು ಜನರನ್ನು ಕರ್ಮದಲ್ಲಿ ತೊಡಗಿಸುವುದಕ್ಕೆ ಬಂದಿಲ್ಲ ಎಂಬ ಮತಕ್ಕೆ ಇದು ಸ್ವಲ್ಪ ವಿರುದ್ಧವಾಗಿರುವಂತೆ ತೋರುತ್ತದೆ. ತಸ್ಮಾತ್ನ ಶೋಚಿತುಮರ್ಹಸಿ, ಆದ್ದರಿಂದ ನೀನು ಶೋಕ ಮಾಡಬಾರದು ಎಂದಿಷ್ಟೇ ಭಗವಂತನು ಹೇಳಬೇಕಾಗಿತ್ತು. ಹೀಗಿರುವಲ್ಲಿ ತಸ್ಮಾತ್ ಯುದ್ಧಸ್ವ ಭಾರತ, ಆದ್ದರಿಂದ ಭರತವಂಶೋತ್ಪನ್ನನಾದ ಅರ್ಜುನನೇ ಯುದ್ಧ ಮಾಡು ಎಂದು ಹೇಳಿರುವನಲ್ಲ. ಈ ಶಂಕೆಯನ್ನು ಹತ್ತಿಸಿಕೊಂಡು ಕೆಲವರು ಭಗವದ್ಗೀತೆಯು ಕರ್ಮ ಪರವೇ, ಅದು ಜನರಿಗೆ ಕರ್ಮದಲ್ಲಿ ತೊಡಗಬೇಕೆಂದೇ ಉಪದೇಶಿಸುತ್ತದೆ. ಹಾಗಿಲ್ಲದಿದ್ದರೆ ಕೃಷ್ಣನು ಅರ್ಜುನನಿಗೆ ಗೀತೆಯಲ್ಲಿ ಯುದ್ಧ ಮಾಡು ಎಂದು ವಿಧಿಸುತ್ತಿರಲಿಲ್ಲ ಎಂದು ವಾದಿಸಿರುತ್ತಾರೆ.
ಆದರೆ ಈ ವಾದವು ಹಿಂದು ಮುಂದಿನ ಸಂದರ್ಭಕ್ಕೆ ಹೊಂದುವ ಹಾಗಿಲ್ಲ. ಏಕೆಂದರೆ ಅರ್ಜುನನನ್ನು ಭಗವಂತನು ಯುದ್ಧ ಮಾಡುವುದಕ್ಕಾಗಿ ಹೊರಡಿಸಬೇಕಾದ ಅವಶ್ಯಕತೆಯೇನೂ ಇರಲಿಲ್ಲ. ಏಕೆಂದರೆ ಸ್ವತಃ ಅರ್ಜುನನು ಮಹಾಪರಾಕ್ರಮಿ, ಆತ ಬಂದಿರುವುದೇ ಯುದ್ಧ ಮಾಡುವುದಕ್ಕಾಗಿ. ಅವನು ತಾನಾಗಿಯೇ ಕೌರವರನ್ನೆಲ್ಲ ಯುದ್ಧದಲ್ಲಿ ಸೋಲಿಸಿ ಜಯಶ್ರೀಯನ್ನು ಧರ್ಮರಾಜನಿಗೆ ತಂದುಕೊಡುವೆನೆಂದು ದೃಢ ಸಂಕಲ್ಪವನ್ನು ಮಾಡಿ ರಥವನ್ನು ರಣಾಂಗಣದ ನಟ್ಟ ನಡುವೆ ನಿಲ್ಲಿಸುವಂತೆ ಶ್ರೀಕೃಷ್ಣನಿಗೆ ಹೇಳಿರುತ್ತಾನೆ. ಯುದ್ಧಕ್ಕೆ ಪ್ರಾರಂಭ ಮಾಡುವ ಸೂಚನೆಯನ್ನು ಶತ್ರುಗಳಿಗೆ ಕೊಡುವುದಕ್ಕೆಂದು ತನ್ನ ದೇವದತ್ತವೆಂಬ ದಿವ್ಯ ಶಂಖವನ್ನೂ ಧ್ವನಿಗೈದಿರುತ್ತಾನೆ. ಗಾಂಡೀವದ ಜೀವೊಡೆಯ ಅಂದರೆ ಆ ಗಾಂಡೀವದ ನಾಣನ್ನು ಮೀಟಿ ಟಂಕಾರದಿಂದ ಶತ್ರುಗಳ ಎದೆಯಲ್ಲಿ ತಲ್ಲಣವನ್ನು ಉಂಟು ಮಾಡಿರುತ್ತಾನೆ. ಆದರೆ ಇಷ್ಟರಲ್ಲಿ ತನ್ನೆದುರಿಗೆ ಇರುವವರೆಲ್ಲರೂ ಸ್ವಜನರು, ಗುರುಗಳು, ಹಿರಿಯರು ಎಂಬ ಅರಿವೆಯ ಮೋಹವು ಬಂದು ಅವನನ್ನು ಇವರನ್ನೆಲ್ಲ ಕೊಲ್ಲುವೆನಲ್ಲ ಎಂಬ ಶೋಕದಲ್ಲಿ ಅದ್ದಿಬಿಟ್ಟಿದೆ. ಆದ್ದರಿಂದ ಅರ್ಜುನನು ಯುದ್ಧ ಮಾಡದಂತೆ ಮಾಡಿರುವುದು ಅವನ ಈ ಶೋಕ ಮೋಹಗಳ ಒಡ್ಡು. ಇಲ್ಲದಿದ್ದರೆ ಆತ ಬಂದಿರುವುದೇ ಯುದ್ಧಕ್ಕಾಗಿ. ಅದರಿಂದಲೇ ಅವನು ತಾನು ಕೈಗೊಂಡಿದ್ದ ಕಾಳಗವನ್ನು ಮಾಡಲೊಲ್ಲೆನೆಂದು ಬಿಲ್ಲು ಬಾಣಗಳನ್ನು ಕೆಳಗೆ ಬಿಸುಟು ಕುಸಿದು ಕುಳಿತಿರುತ್ತಾನೆ. ಈ ಸಂದರ್ಭವನ್ನೆಲ್ಲ ಮನದಂದರೆ ಅರ್ಜುನನನ್ನು ಯುದ್ಧದಲ್ಲಿ ತೊಡಗಿಸಿದವನು ಭಗವಂತನಲ್ಲ. ಅಂದರೆ ಕೃಷ್ಣನು ಹೇಳಿದ ಮಾತ್ರಕ್ಕೆ ಕೃಷ್ಣನೇ ಹೇಳಿ ಆತನನ್ನು ಯುದ್ಧಕ್ಕೆ ಪ್ರೋತ್ಸಾಹಿಸಬೇಕಾಗಿಲ್ಲ. ಆತನಲ್ಲಿ ಆ ಸ್ವಭಾವ ಆಗಲೇ ಇದೆ. ಅದು ಅವನಲ್ಲಿದ್ದ ಕ್ಷತ್ರಿಯ ಸ್ವಭಾವ. ಅವನನ್ನು ಅದರಿಂದ ಬಿಡಿಸಿದವನು, ಅಂದರೆ ಆ ಕ್ಷತ್ರಿಯ ಸ್ವಭಾವದಿಂದ ಬಿಡಿಸಿದವನು ಭಗವಂತನಲ್ಲ. ಅದಕ್ಕೆ ಕಾರಣ ಅರ್ಜುನನಿಗೆ ಸ್ವಜನರಲ್ಲಿ ಉಂಟಾದ ಆಸ್ಥಾನ ಕೃಪೆ. ಶೋಕ ಮೋಹಗಳಿಗೆ ವಶನಾದ ಅರ್ಜುನನು ಒಂದು ಸಲ ಯುದ್ಧ ಮಾಡುವುದು ಅಧರ್ಮವೆಂದು ಬಗೆಯುತ್ತಾನೆ. ಇನ್ನೊಂದು ಸಲ ತನಗೆ ಸೋಲಾಗುವುದು ಎಂಬ ಹೇಡಿಯಂತೆ ಶಂಕಿಸುತ್ತಾನೆ. ಮತ್ತೊಂದು ಸಲ ಈ ಯುದ್ಧಕ್ಕಿಂತಲೂ ಭಿಕ್ಷೆಯನ್ನು ಬೇಡುವುದಾದರೂ ಮೇಲು ಎಂದು ತನ್ನ ಕ್ಷತ್ರಿಯ ಸ್ವಧರ್ಮವನ್ನು ಹೀನವಾಗಿ ಕಾಣುತ್ತಾನೆ. ಕಟ್ಟ ಕಡೆಗೆ ಶ್ರೀಕೃಷ್ಣ, ನನ್ನ ಈ ಮೇರೆದಪ್ಪಿರುವ ಶೋಕಕ್ಕೆ ನಿವಾರಣೆಯಾಗಿ ಏನಾದರೂ ಉಪಾಯವನ್ನು ಹೇಳು. ನಿಜವಾಗಿ ನನಗೆ ಧರ್ಮವು ಯಾವುದೆಂಬುದೇ ತಿಳಿಯುವಂತಿಲ್ಲ. ನಿನ್ನ ಶಿಷ್ಯನು ನಾನೆಂದು ತಿಳಿದು ನನಗೆ ನಿಜವನ್ನು ಉಪದೇಶಿಸು ಎಂದು ಬೇಡಿಕೊಂಡಿರುತ್ತಾನೆ.
ಗಮನಿಸಿ, ಕ್ಷತ್ರಿಯ ಸ್ವಭಾವದಿಂದಲೇ ಯುದ್ಧಕ್ಕೆ ಬಂದಿದ್ದಾನೆ. ಶೋಕ ಮೋಹದ ಕಾರಣದಿಂದಾಗಿ ಯುದ್ಧದಿಂದ ವಿಮುಖನಾಗಿ ತನ್ನ ಕ್ಷತ್ರಿಯ ಧರ್ಮವನ್ನು, ತನ್ನ ಸ್ವಧರ್ಮವನ್ನು ಬಿಟ್ಟು ಭಿಕ್ಷೆ ಬೇಡಲು ಸಿದ್ಧನಾಗುತ್ತಿದ್ದಾನೆ ಅರ್ಜುನ. ಇಂಥ ಸ್ಥಿತಿಯಲ್ಲಿ ಭಗವಂತನು ಅರ್ಜುನನ ಮೇಲಿನ ಅಪಾರ ಕರುಣೆಯಿಂದ ಅವನಿಗೆ ಶೋಕ ಮೋಹ ನಾಶಕವಾದ ತತ್ವಜ್ಞಾನವನ್ನು ಉಪದೇಶಿಸಿರುತ್ತಾನೆ. ಆತ್ಮನ ಯಥಾತ್ಮ್ಯವನ್ನು, ಅನಾತ್ಮದ ಯಥಾತ್ಮ್ಯವನ್ನು ತಿಳಿದವರು, ಅಂದರೆ ಯಾವುದು ಆತ್ಮ ಯಾವುದು ಅನಾತ್ಮ ಎಂದು ಅದರ ಯಥಾರ್ಥವನ್ನು ತಿಳಿದವರು ಶೋಕಿಸುವುದಿಲ್ಲ. ಅವರು ಎಂದಿಗೂ ಸ್ವಧರ್ಮ ತ್ಯಾಗವನ್ನು ಮಾಡುವುದಿಲ್ಲ ಎಂದು ಉಪದೇಶಿಸಿರುತ್ತಾನೆ. ಈ ಉಪದೇಶದ ಫಲವೇನಾಯಿತು? ಯಾವ ಮೋಹಕ್ಕೆ ಪರವಶನಾಗಿ ಅರ್ಜುನನು ತಾನು ತೊಡಗಿದ್ದ ಧರ್ಮಯುದ್ಧವನ್ನು ಬಿಟ್ಟಿದ್ದನೋ ಆ ಮೋಹವು ಹೊರಟು ಹೋದರೆ ಮೊದಲಿನಂತೆಯೇ ಕೆಲಸವನ್ನು ಮುಂದುವರಿಸಬೇಕಲ್ಲವೇ? ಅದನ್ನೇ ಭಗವಂತನು ಇಲ್ಲಿ ಅನುವಾದ ಮಾಡಿರುತ್ತಾನೆ. ಬೀದಿಯಲ್ಲಿ ಹೋಗುತ್ತಿರುವವನೊಬ್ಬನು ದೂರದಲ್ಲಿರುವ ಒಂದು ಹಗ್ಗವನ್ನು ಹಾವೆಂದೆಣಿಸಿ ಶಂಕೆಯಿಂದ ನಿಂತಿರುವುದನ್ನು ಕಂಡು ನಿಜವನ್ನು ಬಲ್ಲವನೊಬ್ಬನು, ಅಯ್ಯ, ಅದು ಹಾವಲ್ಲ ಹಗ್ಗ, ನಡೆ, ಏತಕ್ಕೆ ಸುಮ್ಮನೆ ನಿಂತುಕೊಂಡೆ ಎಂದರೆ ಆತ ಮುಂದಕ್ಕೆ ನಡೆ ಎಂದು ಹೇಳುವುದಕ್ಕೆ ಬಂದಿರುವನೆಂದು ನಾವುಗಳು ಯಾರೂ ಭಾವಿಸುವುದಿಲ್ಲ. ಆತ ಬಂದಿರುವುದು ಇದು ಹಾವಲ್ಲ ಹಗ್ಗ ಎಂದು ಪ್ರತಿಪಾದಿಸುವುದಕ್ಕೆ ಮಾತ್ರ ಅಲ್ಲವೇ? ಆದ್ದರಿಂದ ಶ್ರೀ ಕೃಷ್ಣ ಭಗವಂತನು ಅರ್ಜುನ, ಆತ್ಮನು ಪರಮಾರ್ಥವಾಗಿ ಅಶರೀರಿಯು, ಭೀಷ್ಮಾದಿಗಳ ನಿನ್ನ ನನ್ನ ಎಲ್ಲರ ಪರಮಾರ್ಥವು ಆತ್ಮನೇ. ಶರೀರಗಳು ಬರಿಯ ಹುಸಿ ತೋರಿಕೆ, ಇಂದ್ರಿಯಗಳ ಅನುಭವಕ್ಕೆ ಬರುತ್ತಿರುವ ಹುಸಿ ತೋರಿಕೆ. ಆದ್ದರಿಂದ ಈ ಜ್ಞಾನವನ್ನು ನೀನು ಸಂಪಾದಿಸಿಕೊ. ಹುಸಿ ತೋರಿಕೆಯನ್ನು ನೆಚ್ಚಿ ಕರ್ತವ್ಯ ಕರ್ಮವನ್ನು ಬಿಡಬೇಡ. ಕರ್ತವ್ಯವನ್ನು ಯಾವುದು ಮಾಡಬಾರದೋ ಅದನ್ನು ಮಾಡಲು ಬೇಡ ಎಂದು ನುಡಿದಿರುತ್ತಾನೆ. ಇಲ್ಲಿ ಯುದ್ಧಕ್ಕೆ ಹೊರಡು ಎಂದು ಹೇಳುವುದಕ್ಕೇನು ಭಗವಂತನು ಹೊರಟಿಲ್ಲ, ಅದು ಬರಿಯ ಅನುವಾದ ಅಷ್ಟೇ. ಆತ್ಮನು ಶರೀರರಹಿತನಾಗಿ ಎಂದೆಂದಿಗೂ ನಾಶವಿಲ್ಲದ ಸರ್ವವ್ಯಾಪಿಯಾದ ಪರಮಾರ್ಥ ಸದ್ರೂಪನು ಎಂದು ತಿಳಿಸಿಕೊಡುವುದೇ ಭಗವಂತನ ಉದ್ದೇಶ.
ಆದ್ದರಿಂದ ಶೋಕ ಮೋಹಗಳನ್ನು ನಾಶ ಮಾಡುವ ಜ್ಞಾನವನ್ನು ಉಪದೇಶಿಸುವುದೇ ಗೀತೆಯ ಗುರಿ ಎಂಬ ವಾದಕ್ಕೆ ಯಾವ ಎಡರೂ ಇಲ್ಲಿ ಇರುವುದಿಲ್ಲ. ನೆನಪಿರಲಿ, ಗೀತೆಯ ಮೂಲಕ ಕೃಷ್ಣನು ಅರ್ಜುನನನ್ನು ಯುದ್ಧಕ್ಕೆ ಪ್ರೇರೇಪಿಸುತ್ತಿರುವುದಲ್ಲ. ಆ ಯುದ್ಧ ಪ್ರೇರಣೆಯಿಂದಲೇ ಬಂದಂತ ಅರ್ಜುನನಿಗೆ ಅಡೆತಡೆಯಾದ ಶೋಕ ಮೋಹಗಳನ್ನು ಭಗವಂತನು ತತ್ವಜ್ಞಾನದ ಮೂಲಕ ನಿವಾರಿಸುತ್ತಿರುವನು. ಇದೇ ಸರಿಯಾದ ಅಭಿಪ್ರಾಯ ಎಂಬುದಕ್ಕೆ ಮುಂದಿನ ಶ್ಲೋಕವು ಬೆಂಬಲವನ್ನು ಕೊಡುತ್ತದೆ. ಆ ಶ್ಲೋಕವನ್ನು ಕೇಳಿರಿ. ನಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಆತ್ಮನು ಕೊಲ್ಲುವವನೆಂದು ತಿಳಿಯುವವನು, ಅವನು ಕೊಲ್ಲಿಸಿಕೊಳ್ಳುವವನೆಂದು ತಿಳಿಯುವವನು, ಈ ಇಬ್ಬರು ಇವನ ನಿಜವನ್ನು, ಅಂದರೆ ಆತ್ಮನ ನಿಜವನ್ನು ಅರಿಯರು. ಏಕೆಂದರೆ ಆತ್ಮನು ಕೊಲ್ಲುವುದೂ ಇಲ್ಲ, ಕೊಲ್ಲಿಸಿಕೊಳ್ಳುವುದೂ ಇಲ್ಲ. ಈ ಶ್ಲೋಕದ ಅಭಿಪ್ರಾಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಸಂದರ್ಭವನ್ನು ನೋಡದೆ ಅಕ್ಷರಾರ್ಥವನ್ನು ತೆಗೆದುಕೊಂಡರೆ ತಪ್ಪು ಅಭಿಪ್ರಾಯವಾಗಿ ಅನರ್ಥವೇ ಒದಗಬಹುದು. ಒಬ್ಬ ಕ್ರಿಶ್ಚಿಯನ್ ಮಿಷನರಿಯು ಈ ಶ್ಲೋಕವು ಬಹಳ ಅಪಾಯಕರವಾದದ್ದು, ಏಕೆಂದರೆ ಒಬ್ಬ ಕೊಲೆಪಾತಕನು ರ್ಯಾಂಡ್ ಎಂಬ ಯುರೋಪಿಯನ್ ಅಧಿಕಾರಿಯನ್ನು ಖೂನಿ ಮಾಡಿದನೆಂಬ ಅಪರಾಧಕ್ಕಾಗಿ ನ್ಯಾಯಾಧೀಶನು ಅವನನ್ನು ಗಲ್ಲಿಗೇರಿಸುವ ಶಿಕ್ಷೆಯನ್ನು ವಿಧಿಸಿದನು. ಅವನು ತನ್ನ ಪ್ರಾಣೋತ್ಕ್ರಮಣಕ್ಕೆ ಸಿದ್ಧನಾಗಿದ್ದಾಗ ಕೈಯಲ್ಲಿ ಗೀತೆಯನ್ನು ಹಿಡಿದುಕೊಂಡಿದ್ದನು. ಈ ಆತ್ಮನು ಕೊಲ್ಲುವುದು ಇಲ್ಲ, ಕೊಲ್ಲಿಸುವುದು ಇಲ್ಲವೆಂಬ ಗೀತೋಕ್ತಿಯನ್ನು ನಂಬಿದ್ದನೆಂದು ಕಾಣುತ್ತದೆ ಎಂದು ಟೀಕಿಸಿರುತ್ತಾನೆ. ಆದರೆ ಅಂತಹ ಕುತರ್ಕಕ್ಕೇನೂ ಇಲ್ಲಿ ಅವಕಾಶವಿಲ್ಲ. ಏಕೆಂದರೆ ಅರ್ಜುನನು ಮೊದಲೇ ಯುದ್ಧದಲ್ಲಿ ತೊಡಗಿದ್ದವನೇ. ಆದ್ದರಿಂದ ಇಲ್ಲಿ ಕೊಲ್ಲು ಎಂಬ ಕ್ರಿಯೆಯನ್ನು ಉದಾಹರಣೆಗಾಗಿ ತೆಗೆದುಕೊಂಡಿದೆ. ನಿಜವಾಗಿ ನೋಡಿದರೆ ಆತ್ಮನಲ್ಲಿ ಯಾವ ಕ್ರಿಯೆಯೂ ಇರುವುದಿಲ್ಲ. ಆತ್ಮನು ಯಾವ ಕ್ರಿಯೆಗೂ ಕರ್ತೃವೂ ಅಲ್ಲ, ಕರ್ಮವೂ ಅಲ್ಲ ಎಂಬುದು ಪ್ರಕೃತವಾದ ಉಪದೇಶದ ತಿರುಳು. ಖೂನಿ ಮಾಡಿದವನು ನಾನು ಯಾರನ್ನು ಕೊಲ್ಲಲೂ ಇಲ್ಲ, ಕೊಲ್ಲಿಸಲೂ ಇಲ್ಲ, ಇದಕ್ಕೆ ಗೀತೆಯ ಆಧಾರವಿದೆ ಎಂದು ವಾದಿಸಿದರೆ ಆ ಮೂರ್ಖನಿಗೆ ನಾವು ನಿನಗೆ ಶಿಕ್ಷೆಯನ್ನು ವಿಧಿಸುವುದೂ ಇಲ್ಲ, ವಿಧಿಸುವಂತೆ ಯಾರನ್ನು ಪ್ರೇರಿಸುವುದೂ ಇಲ್ಲ, ನಿನಗೆ ಈ ಶಿಕ್ಷೆಯಿಂದ ವ್ಯಥೆಯು ನಿಜವಾಗಿಯೂ ಆಗುವುದಿಲ್ಲ, ಏಕೆಂದರೆ ಇದಕ್ಕೂ ಗೀತೆಯ ಆಧಾರವೇ ಇದೆ ಎಂದು ಪ್ರತ್ಯುತ್ತರವನ್ನು ಕೊಡುವುದಕ್ಕೆ ಯಾವ ಅಡ್ಡಿಯೂ ಇಲ್ಲ. ನಿಜವಾಗಿ ನೋಡಿದರೆ ಗೀತೆಯಲ್ಲಿ ಉಪದೇಶಿಸಿರುವ ಪರಮಾರ್ಥ ಜ್ಞಾನವು ತತ್ವವನ್ನು ತಿಳಿಸಿ ನಮ್ಮ ಶೋಕ ಮೋಹಗಳನ್ನು ತೊಲಗಿಸೀತೇ ಹೊರತು ಯಾವುದೊಂದು ಧರ್ಮದಲ್ಲಿಯಾಗಲಿ ಅಧರ್ಮದಲ್ಲಿಯಾಗಲಿ ತೊಡಗಿಸುವ ಹಾಗೆ ಇಲ್ಲ. ಈ ಜ್ಞಾನವು ಪ್ರವೃತ್ತಿಗಾಗಲಿ ನಿವೃತ್ತಿಗಾಗಲಿ ಉಪಾಯವಲ್ಲ. ಶೋಕ ಮೋಹ ರೂಪವಾದ ಸಂಸಾರ ಬಂಧದಿಂದ ಬಿಡುಗಡೆಯನ್ನು ಹೊಂದುವುದಕ್ಕೆ ಗೀತೆಯು ಒಂದು ಸಾಧನವಾಗಿರುತ್ತದೆ. ಇದಂತಿರಲಿ, ಶ್ಲೋಕದ ನಿಜವಾದ ಅರ್ಥವನ್ನು ನಾವು ಲಕ್ಷ್ಯದಲ್ಲಿಟ್ಟು ನೋಡೋಣ. ಆತ್ಮನು ನಾನು ಎಂಬ ಅರಿವಿಗೆ ಗೋಚರನು, ಕರ್ತೃ ಭೋಕ್ತೃ ಸ್ವರೂಪನು ಎಂದು ನಾವೆಲ್ಲರೂ ಭಾವಿಸಿರುವೆವು. ಮೀಮಾಂಸಕರೇ ಮುಂತಾದ ಶಾಸ್ತ್ರಜ್ಞರು ಈ ಭಾವನೆಯನ್ನು ಯುಕ್ತಿಗಳಿಂದ ಪುಷ್ಟೀಕರಿಸಿರುತ್ತಾರೆ. ಆದರೆ ಪರಮಾರ್ಥವು ಹೀಗಿಲ್ಲ. ನಮ್ಮ ನಿಜವಾದ ಸ್ವರೂಪದಲ್ಲಿ, ನಮ್ಮ ಆತ್ಮನಲ್ಲಿ ಯಾವ ಕ್ರಿಯೆಗೂ ಆಸರೆಯಿಲ್ಲ. ಅವನನ್ನು ಯಾವ ಕ್ರಿಯೆಯಿಂದಲೂ ಯಾವ ವಿಕಾರವನ್ನು ಮಾಡುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ಅರ್ಜುನನು ತಿಳಿದಿರುವಂತೆ ನಾನು ಇವರನ್ನು ಕೊಲ್ಲುವೆನು, ಇವರು ನನ್ನಿಂದ ಹತರಾಗುವರು, ಅಂದರೆ ನಾನೇ ಭೀಷ್ಮಾದಿಗಳನ್ನು ಕೊಲ್ಲುವ ಮೂಲಕ ಆ ಕಾರಣದಿಂದಾಗಿ ಭೀಷ್ಮಾದಿಗಳು ಸಾಯುವರು ಎಂದು ತಿಳಿಯುವುದು ಪರಮಾರ್ಥದ ದೃಷ್ಟಿಯಿಂದ ತಪ್ಪು. ನಿಜವಾಗಿ ಈ ಆತ್ಮನಲ್ಲಿ ಯಾವುದೊಂದು ವಿಕಾರವೂ ಇರುವುದೇ ಇಲ್ಲ. ಅಜ್ಞಾನದಿಂದಲೇ ನಾವು ಅವನಲ್ಲಿ ಇಲ್ಲದ ಮಾರ್ಪಾಡುಗಳನ್ನು ಅವನ ಮೇಲೆ ಹಾಕುತ್ತಾ ಭ್ರಾಂತಿಯಿಂದ ವ್ಯಥೆಪಡುತ್ತಿರುವೆವು. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ.
ದೇಹವು ಹುಟ್ಟುವಂತೆ, ಬೆಳೆಯುವಂತೆ, ಮಾರ್ಪಡುವಂತೆ, ಸೊರಗುವಂತೆ, ಸಾಯುವಂತೆ ಕಾಣುವುದು ನಿಜ. ಆದರೆ ದೇಹವೆಂಬುದು ಪರಮಾರ್ಥವಲ್ಲವೆಂದು ಆಗಲೇ ತಿಳಿಸಿದ್ದಾಗಿದೆ. ನಮ್ಮ ನೆರಳು ಉದ್ದವಾದರೆ, ಗಿಡ್ಡಾದರೆ ಅಥವಾ ಒಂದೊಮ್ಮೆ ಕಾಣದೆ ಹೋದರೆ ನಾವೇ ಉದ್ದವಾದೆವೆಂದು, ಗಿಡ್ಡವಾದೆವೆಂದು ಅಥವಾ ಮರೆಯಾದೆವೆಂದು ನಾವುಗಳು ಎಣಿಸುವೆವೇ? ಇಲ್ಲ. ನೆರಳೆಂಬುದು ಬರಿಯ ತೋರಿಕೆ, ಬಿಸಿಲಿನ ಅಭಾವವೇ ನೆರಳು. ಅದು ಬೆಳೆಯುವುದು ಮುಂತಾದದ್ದು ಸುಳ್ಳು. ಇನ್ನು ಅದರ ಬೆಳೆಯುವಿಕೆಯಿಂದ ನಾವು ಬೆಳೆಯುವುದೆಂದರೇನು? ದೇಹದ ಹುಟ್ಟು, ಬೆಳವಣಿಗೆ ಮುಂತಾದವುಗಳು ಹೀಗೆಯೇ. ಅದರ ಹುಸಿ ಮಾರ್ಪಾಡುಗಳಿಂದ ಆತ್ಮನಲ್ಲಿ ಯಾವುದೊಂದು ನಿಜವಾದ ಮಾರ್ಪಾಡು ಆಗುವ ಹಾಗಿಲ್ಲ. ಆದರೂ ತಮ್ಮ ನೆರಳನ್ನು ನಿಜವೆಂದು ನಂಬಿ ಅದರ ಸಂಬಂಧವು ತಮಗೆ ಆಗುವುದೆಂದು ಅಂಜಿ ಚೀರಿಡುವ ಮಕ್ಕಳಂತೆ ನಾವು ದೇಹವನ್ನು ನಿಜವೆಂದು ನಂಬಿ ಅದರ ವಿಕಾರಗಳಿಂದ ನಮಗೂ ವಿಕಾರಗಳು, ಅಂದರೆ ಆ ದೇಹದ ಬಾಲ್ಯ, ಯೌವನ, ಮುಪ್ಪು, ಸಾವು ಇವುಗಳಿಂದ ಆ ವಿಕಾರಗಳು ನಮಗೂ ಆಗುವವೆಂದು ಭಾವಿಸುತ್ತಾ ಶೋಕಿಸುತ್ತಿರುವೆವು. ಆಕಾಶವು ಬೀಳುವುದೆಂದು ಅಂಜಿಕೊಂಡು ಓಡುತ್ತಿದ್ದನಂತೆ ಒಬ್ಬ ಹುಚ್ಚನು. ಅವನಂತೆಯೇ ನಾವು ಆತ್ಮನಿಗೆ ಹುಟ್ಟು ಹೊಂದುಗಳಾಗುವವೆಂದು ಅಂಜಿಕೊಂಡು ಸಂಸಾರದಲ್ಲಿ ತೊಳಲುತ್ತಿರುವೆವು. ಈ ಅಂಜಿಕೆಯನ್ನು ತೊಲಗಿಸುವುದೇ ಗೀತೋಪದೇಶದ ಗುರಿ. ಇದೆಲ್ಲವನ್ನೂ ನೋಡಿದರೆ ಪ್ರಕೃತ ಸಂದರ್ಭದಲ್ಲಿ ಗೀತೆಯು ಮಾಡಬೇಕಾದದ್ದೇನನ್ನು, ಅಂದರೆ ಇಂತಹದ್ದನ್ನು ಮಾಡು, ಹೀಗೆ ಮಾಡು ಎಂದು ಏನನ್ನು ಉಪದೇಶಿಸಿಲ್ಲವೆಂಬುದು ಸ್ಪಷ್ಟವಾಗುತ್ತದೆ. ನಮ್ಮ ದೃಷ್ಟಿಕೋನವು ಬದಲಾಯಿಸಬೇಕಾಗಿದೆ ಅಷ್ಟೇ. ನಮ್ಮ ಪರಮಾರ್ಥ ಸ್ವರೂಪದ ವಿಚಾರದಲ್ಲಿ ನಮಗೆ ಹಲವು ತಪ್ಪು ತಿಳುವಳಿಕೆಗಳು ಉಂಟಾಗುತ್ತಿರುವವು. ಒಬ್ಬನೇ ಮನುಷ್ಯನಿಗೆ ಹಲವು ದೆವ್ವಗಳು ಮೆಟ್ಟಿಕೊಳ್ಳುವಂತೆ ನಮ್ಮ ಸ್ವರೂಪ ಜ್ಞಾನವಿಲ್ಲದಾಗ ನಮ್ಮನ್ನು ಈ ತಪ್ಪು ತಿಳುವಳಿಕೆಗಳು ಮೆಟ್ಟಿಕೊಂಡು ತಿಕ್ಕಿ ಮುಕ್ಕುತ್ತಿರುವವು. ಈ ಆತ್ಮನಲ್ಲಿ ಯಾವ ಹುಟ್ಟೂ ಇಲ್ಲ. ಅವನು ನಿತ್ಯನು, ಶಾಶ್ವತನು, ಯಾವ ಪರಿಣಾಮವೂ ಇಲ್ಲದವನು. ಶರೀರವನ್ನು ಕೊಲೆ ಮಾಡಿದರೂ ಈ ಆತ್ಮನನ್ನು ಕೊಲ್ಲುವುದಕ್ಕೆ ಆಗುವುದಿಲ್ಲ ಎಂಬ ನಿಜವನ್ನು ನಾವು ಮನಗಂಡೆವೋ ಇಲ್ಲವೋ, ಈ ಭ್ರಾಂತಿಗಳಲ್ಲಿ ಹೇಳ ಹೆಸರಿಲ್ಲದಂತೆ ಹಾಳಾಗಿ ಬಿಡುವೆವು.
ಆದ್ದರಿಂದ ಈ ತತ್ವಜ್ಞಾನವನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಸರ್ವ ಸಾಹಸವನ್ನು ಮಾಡಬೇಕು. ಆತ್ಮನು ಯಾವ ವಿಕಾರವೂ ಇಲ್ಲದವನು ಎಂಬುದನ್ನು ಸರಿಯಾಗಿ ಅರಿತುಕೊಳ್ಳಬೇಕು. ಗೀತಾರ್ಥವೆಲ್ಲ ಈ 3-4 ಶ್ಲೋಕಗಳಲ್ಲಿಯೇ ಅಡಗಿರುತ್ತದೆ. ಮುಂದಿರುವುದೆಲ್ಲ ಇದರ ವಿವರಣೆ. ಇಲ್ಲಿ ಸಮಾಸ ವ್ಯಾಸ ಪದ್ಧತಿಯನ್ನು, ಅಂದರೆ ಕಾನ್ಸೆಂಟ್ರಿಕ್ ಮೆಥಡ್, ಈ ಸಮಾಸ ವ್ಯಾಸ ಪದ್ಧತಿಯನ್ನು ಅವಲಂಬಿಸಿ ತತ್ವವನ್ನು ಪ್ರತಿಪಾದಿಸಿರುತ್ತದೆ. ಒಂದೇ ಕೇಂದ್ರದ ಅನೇಕ ವೃತ್ತಗಳಿದ್ದರೆ ಒಂದಕ್ಕಿಂತ ಒಂದು ವಿಸ್ತಾರವಾಗಿರುವಂತೆ ಇಲ್ಲಿ ಉಪದೇಶವನ್ನು ಮೊದಲು ಸ್ವಲ್ಪದರಲ್ಲಿ ಹೇಳಿ ಹಿಗ್ಗಿಸಿ ಹಿಗ್ಗಿಸಿ ಹೆಚ್ಚು ಹೆಚ್ಚು ಸ್ಪಷ್ಟವಾಗಿ ತಿಳಿಸಿಕೊಡುತ್ತಾ ಹೋಗಿರುತ್ತದೆ. ಆತ್ಮನು ಅವಿನಾಶಿ, ನಿತ್ಯನು, ಅಜನು, ಅವ್ಯಯನು ಎಂದು ಅರಿತುಕೊಂಡವನು ಹೇಗೆ ತಾನೇ ಯಾರನ್ನಾದರೂ ಕೊಂದಾನು ಅಥವಾ ಯಾರನ್ನಾದರೂ ಕೊಲ್ಲಿಸಿಯಾನು? ಆತ್ಮನು ನಿರ್ವಿಕಾರಿ ಎಂದು ಅರಿತುಕೊಂಡವನು ಆತ್ಮನೇ ಆಗಿರುತ್ತಾನೆ. ಆತ್ಮನು ವಿಕಾರವಿಲ್ಲದವನು ಎಂದರೆ ಯಾವುದಾದರೂ ಒಂದು ಕ್ರಿಯೆಯನ್ನು ಮಾಡಿ ಮಾರ್ಪಡುವವನಲ್ಲ. ಯಾರೊಬ್ಬರ ಕ್ರಿಯೆಯ ಫಲವನ್ನು ಅನುಭವಿಸುವುದರಿಂದಲೂ, ಅಂದರೆ ಮತ್ತೊಬ್ಬರು ಮಾಡಿದ ಕ್ರಿಯೆಯ ಫಲವನ್ನು ಅನುಭವಿಸುವುದರಿಂದಲೂ ಆತ್ಮನು ಮಾರ್ಪಡುವವನಲ್ಲ. ತನ್ನ ನಿಜವಾದ ಸ್ವರೂಪವು ಇಂಥದ್ದೆಂದು ಇದ್ದದ್ದು ಇದ್ದಂತೆ ಅರಿತುಕೊಳ್ಳುವುದು, ಕರ್ಮವನ್ನು ಮಾಡುವುದು, ಇವೆರಡು ನಿಂತಿರುವುದು ಓಡಾಡುವುದು ಎಂಬ ಕ್ರಿಯೆಗಳಂತೆ ಅತ್ಯಂತ ವಿರುದ್ಧವಾಗಿರುತ್ತದೆ. ಆದ್ದರಿಂದ ಆತ್ಮಜ್ಞಾನಿಗೆ ಕರ್ಮವನ್ನು ಮಾಡಿ ಅದರ ಫಲವನ್ನು ಭೋಗಿಸುವುದೆಂಬ ಸಂಸಾರವೇ ಇಲ್ಲ. ಹೀಗಿರುವಾಗ ಅವನಿಗೆ ಶೋಕವು ತಾನೇ ಎಲ್ಲಿಂದ ಬರಬೇಕು? ಅಸತ್ತಾದ, ಅಂದರೆ ನಿಜವಾಗಿ ಇಲ್ಲದೆ ಇರುವ ಎರಡನೆಯ ವಸ್ತುವು ಇದೆ ಎಂದು ಕಲ್ಪಿಸುವುದು, ಸತ್ಯವಾಗಿರುವ ತನ್ನ ಸ್ವರೂಪಕ್ಕೂ ಅದಕ್ಕೂ ಸಂಬಂಧವಿದೆ ಎಂದು ಕಲ್ಪಿಸುವುದು, ಅದರಿಂದ ತನಗೆ ಯಾವುದಾದರೊಂದು ಪ್ರಯೋಜನ ಉಂಟಾದೀತೆಂದು ನಂಬುವುದು, ಅಥವಾ ಯಾವುದಾದರೊಂದು ಕೇಡು ಆದೀತೆಂದು ಶಂಕಿಸುವುದು, ಇದೇ ಕರ್ಮಕ್ಕೆ ಕಾರಣವು. ಯಾವನು ತನ್ನಲ್ಲಿ ಇಲ್ಲದ ಕರ್ತೃತ್ವ ಭೋಕ್ತೃತ್ವಗಳನ್ನು ತನ್ನ ಮೇಲೆ ತಪ್ಪು ತಿಳುವಳಿಕೆಯ ಕಲ್ಪನೆಯಿಂದ ಹಾಕಿಕೊಂಡಿರುವನು, ಅವನು ಇಂಥದ್ದೊಂದನ್ನು ಸಂಪಾದಿಸಿಕೊಂಡು ಸುಖಿಸಬೇಕೆಂದಾಗಲಿ ಇಂಥದ್ದೊಂದನ್ನು ತೊಲಗಿಸಿಕೊಂಡು ಅದರಿಂದಾಗುವ ಕೇಡನ್ನು ತಪ್ಪಿಸಿಕೊಳ್ಳಬೇಕೆಂದಾಗಲಿ ಬಯಸುವನು. ಆ ಬಯಕೆಯನ್ನು ನೆರವೇರಿಸಿಕೊಳ್ಳುವುದಕ್ಕಾಗಿ ಕರ್ಮವನ್ನು ಮಾಡುವನು. ಆದರೆ ಯಾವನಿಗೆ ಈ ಬೇಕು ಬೇಡಗಳೇ ಇಲ್ಲವೋ, ಅಂದರೆ ಯಾವುದನ್ನಾದರೂ ಸಂಪಾದಿಸಿ ಸುಖಿಸಬೇಕು, ತೊಲಗಿಸಿಕೊಂಡು ಅದರ ಕೇಡಿನಿಂದ ತಪ್ಪಿಸಿಕೊಳ್ಳಬೇಕು ಎಂಬ ಈ ಬೇಕು ಬೇಡಗಳೇ ಇಲ್ಲವೋ, ಅವನಿಗೆ ಏತಕ್ಕಾಗಿ ಕರ್ಮವು ಬೇಕಾದೀತು? ಇಲ್ಲಿ ಒಂದು ವಿಷಯವನ್ನು ನೆನಪಿಡಬೇಕು. ಆತ್ಮನು ನಿತ್ಯನು, ನಿರ್ವಿಕಾರನು, ಸದ್ರೂಪನು. ಅನಾತ್ಮವು ಅನಿತ್ಯ, ವಿಕಾರಿ, ಅಸದ್ರೂಪವಾದದ್ದು ಎಂದು ಗೀತಾ ಶ್ಲೋಕಗಳನ್ನು ಹೇಳಿಕೊಳ್ಳುತ್ತಿದ್ದರೆ ಪ್ರಕೃತದ ತತ್ವಜ್ಞಾನವು ಬಂದಂತಾಯಿತೆಂದು ಎಂದಿಗೂ ಬಗೆಯಬಾರದು. ಇವುಗಳ ಯಥಾತ್ಮ್ಯವನ್ನು ನಾವು ಮನಗಂಡಿರಬೇಕು. ಹಾಗಿಲ್ಲದಿದ್ದರೆ ರಾಮ ರಾಮ ಎನ್ನುವುದನ್ನು ಯಜಮಾನನ ಶಿಕ್ಷಣದಿಂದ ಕಲಿತುಕೊಂಡಿದ್ದ ಗಿಳಿ ಬೆಕ್ಕು ಬಂದ ಸಮಯದಲ್ಲಿ ಕಕ್ಕ ಎಂದು ಕೂಗುವಂತೆ ನಮಗೆ ಈ ಅಮೋಘವಾದ ವಿಷಯವು ವ್ಯವಹಾರದಲ್ಲಿ ಬೇಕಾದಾಗ ಮರೆತು ಹೋಗಿಬಿಟ್ಟಿರುವುದು. ಆತ್ಮಜ್ಞಾನವು ಎಷ್ಟರ ಮಟ್ಟಿಗೆ ಆಗಿರಬೇಕು? ಉಪದೇಶ ಸಾಹಸ್ರಿಯಲ್ಲಿ ಶ್ರೀ ಶಂಕರಾಚಾರ್ಯರವರು ಟಿಪ್ಪಣೆ ಕೊಡಿಸಿರುವಂತೆ ಈಗ ನಮ್ಮಗಳಿಗೆ ನಾನು ದೇಹವು ಎಂಬ ಜ್ಞಾನವು ಎಷ್ಟರ ಮಟ್ಟಿಗೆ ಉಂಟಾಗಿರುವುದೋ ಅಷ್ಟರ ಮಟ್ಟಿಗೆ ನಾನು ನಿತ್ಯ ನಿರ್ವಿಕಾರಿಯಾದ ಕೂಟಸ್ಥನಾದ ಅದ್ವಿತೀಯನಾದ ಆತ್ಮನು ಎಂಬ ಜ್ಞಾನವು ಉಂಟಾಗಿ ದೇಹಾತ್ಮ ಬುದ್ಧಿಯು ತೊಲಗಿ ಹೋಗಬೇಕು. ಅಂಥ ಜ್ಞಾನವು ಯಾವನಿಗೆ ಆಗಿರುವುದೋ ಅವನಿಗೆ ಬೇಡ ಬೇಡವೆಂದರೂ ಮುಕ್ತಿಯು ಸಿದ್ಧವಾಗಿರುತ್ತದೆ. ಅರ್ಜುನನಿಗೆ ದೇಹಾತ್ಮ ಬುದ್ಧಿ ಇರಲಿಲ್ಲವಾದರೂ ಆತ್ಮನು ದೇಹಿಯೆಂದು, ದೇಹದ ಮೂಲಕವಾಗಿ ಆಗುವ ಸುಖ ದುಃಖಗಳನ್ನು ಉಣ್ಣುವವನು ಆತ್ಮನೇ ಎಂದು, ಜನ್ಮಾಂತರದಲ್ಲಿಯೂ ಈಗ ಮಾಡಿದ ಪಾಪ ಪುಣ್ಯಗಳ ಫಲವನ್ನು ಜೀವನು ಅನುಭವಿಸಬೇಕಾಗುವುದೆಂದು ಅವನು ದೃಢವಾಗಿ ನಂಬಿಬಿಟ್ಟಿದ್ದನು. ಯಾರಿಗೆ ಹೀಗೆ ನಿತ್ಯ ನಿರ್ವಿಕಾರಿಯಾಗಿರುವ ಕೂಟಸ್ಥನಾದ ಅದ್ವಿತೀಯನಾದ ಆತ್ಮನು ನಾನು ಎಂಬ ಜ್ಞಾನವಿರುವುದೋ, ಜ್ಞಾನವು ಯಾವನಿಗೆ ಉಂಟಾಗಿರುವುದೋ ಅವನಿಗೆ ಬೇಡ ಬೇಡವೆಂದರೂ ಮುಕ್ತಿಯು ಸಿದ್ಧವಾಗಿರುತ್ತದೆ.
ಅರ್ಜುನನಿಗೆ ದೇಹಾತ್ಮ ಬುದ್ಧಿ ಇರಲಿಲ್ಲವಾದರೂ ಆತ್ಮನು ದೇಹಿಯೆಂದು, ದೇಹದ ಮೂಲಕವಾಗಿ ಆಗುವ ಸುಖ ದುಃಖಗಳನ್ನು ಉಣ್ಣುವವನೆಂದು, ಜನ್ಮಾಂತರದಲ್ಲಿಯೂ ಈಗ ಮಾಡಿದ ಪಾಪ ಪುಣ್ಯಗಳ ಫಲವನ್ನು ಜೀವನು ಅನುಭವಿಸಬೇಕಾಗುವುದೆಂದು ಅವನು ದೃಢವಾಗಿ ನಂಬಿಬಿಟ್ಟಿದ್ದನು. ನಾವು ಅಷ್ಟೇ ಈ ರೀತಿಯಾಗಿಯೇ ತಿಳಿದುಕೊಂಡಿರುತ್ತೇವೆ. ಆ ಕಾರಣದಿಂದಾಗಿ ಅರ್ಜುನನು ಸ್ವಜನರನ್ನು ಗುರುಹಿರಿಯರನ್ನು ಯುದ್ಧದಲ್ಲಿ ಕೊಂದರೆ ಇಹದಲ್ಲಿ ಸುಖವಿಲ್ಲ, ಪರದಲ್ಲಿ ಗತಿಯಿಲ್ಲ ಎಂಬ ಶಂಕೆಯೇ ಅವನ ಶೋಕಕ್ಕೆ ಕಾರಣವಾಗಿತ್ತು. ಶರೀರಕ್ಕೆ ಆಗುವ ಮೃತ್ಯುವು ಆತ್ಮನಿಗೂ ಉಂಟು ಎಂದು ಅವನು ಗಟ್ಟಿಯಾಗಿ ನಂಬಿದ್ದನು. ಈ ನಂಬಿಕೆಯನ್ನು ಸಡಿಲಿಸುವುದಕ್ಕಾಗಿ ಭಗವಂತನು ಪರಮಾತ್ಮನು ಮೃತ್ಯುವಿಗೂ ಮೃತ್ಯುವು, ಶಿವಭಕ್ತನಾದ ಮಾರ್ಕಂಡೇಯನನ್ನು ಒಯ್ಯುವುದಕ್ಕೆ ಯಮನು ಅಂಜಿದಂತೆ ಜ್ಞಾನಿಯನ್ನು ಕಂಡರೆ ಮೃತ್ಯುವಿಗೂ ಅಂಜಿಕೆ, ಅಥವಾ ಮೃತ್ಯುವಿಗೆ ಕೂಡ ಜ್ಞಾನಿಯು ಆತ್ಮನಾಗಿ ಬಿಟ್ಟಿರುತ್ತಾನೆ ಎಂಬ ತತ್ವವನ್ನು ಮನಗಾಣಿಸುವುದಕ್ಕೆ ಹೊರಟನು. ಈ ತತ್ವವನ್ನು ನಾವು ಮನಗಂಡು ಇದರಿಂದಾಗುವ ಉತ್ತಮ ಫಲವು ನಮಗೆ ವಶವಾಗಬೇಕಾದರೆ ಆತ್ಮ ತತ್ವವನ್ನು ಕುರಿತು ವಿಚಾರಿಸಬೇಕು. ಬರಿಯ ಕುತೂಹಲದಿಂದಲ್ಲ. ನಮ್ಮ ಸಂಶಯಗಳೆಲ್ಲ ತೀರಾ ತೊಲಗುವವರೆಗೂ ದೊಡ್ಡವರ ಉಪದೇಶವನ್ನು ಕೇಳಬೇಕು. ನಮ್ಮ ಮನಸ್ಸಿನಲ್ಲಿ ಅದನ್ನು ಮೆಲುಕು ಹಾಕಬೇಕು. ತತ್ವವೇ ನಾವಾಗಿ ನಿಲ್ಲುವವರೆಗೆ ಅದರ ಅನುಸಂಧಾನವನ್ನು ಮಾಡಬೇಕು. ಅಜ್ಞಾನಿಗೆ ಬೇಡ ಬೇಡವೆಂದರು ಹೇಗೆ ಸಂಸಾರವು ಗಂಟು ಬಿದ್ದಿರುವುದು, ಹಾಗೆಯೇ ಆತ್ಮತತ್ವದ ಶ್ರವಣ ಮನನ ನಿಧಿಧ್ಯಾಸನಗಳನ್ನು ಮಾಡಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡವರಿಗೆ ಬೇಡ ಬೇಡವೆಂದರೂ ಮುಕ್ತಿಯು ಇಲ್ಲಿಯೇ ಈಗಲೇ ಅನುಭವಕ್ಕೆ ಬರುವುದು. ಇದು ಹೇಗೆ ಎಂಬುದನ್ನು ಮುಂದೆ ನಾವು ಈ ಗೀತೆಯಲ್ಲಿ ಸ್ಪಷ್ಟತರವಾಗಿ ಅರಿತುಕೊಳ್ಳಬೇಕಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.